ನೀವು ಇಡೀ ಜಗತ್ತನ್ನೇ ಪಡೆಯಲು ಅರ್ಹರು, ಆದರೆ ನಿಮ್ಮಂಥ ಧೈರ್ಯಶಾಲಿ ಪ್ರಾಮಾಣಿಕ ವ್ಯಕ್ತಿಯನ್ನ ಪಡೆಯುವಂಥ ಅರ್ಹತೆ ಈ ಜಗತ್ತಿಗೆ ಸಿಗಲಿ ಅಂತ ಹಾರೈಸ್ತೇನೆ. ಈ ಅಮಾನುಷ ಆಡಳಿತ ನಿಮ್ಮನ್ನ ಸೋಲಿಸಿ ಬಿಡಬಹುದು ಅನ್ನುವಂಥ ಮೂರ್ಖ ಲೆಕ್ಕಾಚಾರ ಹಾಕ್ಕೊಂಡಿದೆ. ಆದರೆ ನೀವು ಎಂಥ ಉಕ್ಕಿನಿಂದ ತಯಾರಾದವರು ಅನ್ನುವಂಥ ಊಹೆ ಕೂಡ ಅವರಿಗಿಲ್ಲ. ನಿಮ್ಮನ್ನ ಮುರಿದು ಹಾಕುವ ಪ್ರಯತ್ನದಲ್ಲಿ ಅವರು ನಿಮ್ಮನ್ನ ಯಾರು ಯಾವತ್ತೂ ಸೋಲಿಸಲಾರದ, ನಾಶಪಡಿಸಲಾರದವರಾಗಿ ಪರಿವರ್ತಿಸಿಬಿಟ್ಟಿದ್ದಾರೆ. ಕಳೆದ ಡಿಸೆಂಬರ್ ಇಪ್ಪತ್ತೊಂದರಂದು ಮಾಜಿ ಐಪಿಎಸ್ ಅಧಿಕಾರಿ Sanjiv Bhatt ಅವರ ಅರವತ್ತನೇ ಹುಟ್ಟುಹಬ್ಬದಂದು ಅವರ ಮಕ್ಕಳಾದ ಆಕಾಶಿ ಹಾಗೂ ಶಂತನು Sanjiv Bhatt ಅವರು ಹೇಳಿರುವಂತಹ ಸಾಲುಗಳಿವು. ಮಾಜಿ ಐಪಿಎಸ್ ಅಧಿಕಾರಿ Sanjiv Bhatt ಅವರ ಜೈಲಿನ ದಿನಗಳು ಮುಗಿಯುತ್ತಲೇ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ಕಸ್ಟಡಿ ಹಿಂಸೆ ಪ್ರಕರಣಕ್ಕೆ ಸಂಬಂಧಿಸಿ ಜಾಮ್ನಗರ್ ಸೆಷನ್ಸ್ ನ್ಯಾಯಾಲಯ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ವಿಧಿಸಿದಂತಹ ಜೀವಾವಧಿ ಶಿಕ್ಷೆಯನ್ನ ಗುಜರಾತ್ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಅಲ್ಲಿಗೆ ಗುಜರಾತ್ನಲ್ಲಿ ಸಿಗುವಂತಹ ನ್ಯಾಯ ಎಂಥದ್ದು ಅನ್ನೋದು ಮತ್ತೊಮ್ಮೆ ಕಾಣಿಸತೊಡಗಿದೆ. ಹೇಗೆ ವ್ಯವಸ್ಥಿತವಾಗಿ ಒಬ್ಬ ದಕ್ಷ ಅಧಿಕಾರಿಯನ್ನ ಸಿಲುಕಿಸಲಾಗಿದೆ ಅನ್ನೋದು ಸ್ಪಷ್ಟವಿರುವಾಗಲೂ ಆ ಅಧಿಕಾರಿಯ ಜೈಲು ಜೀವನ ವರ್ಷಗಳಿಂದ ವರ್ಷಗಳಿಗೆ ದಾಟ್ತಾನೆ ಇದೆ. ತಾನು ಹೇಳದಂತೆ ಕೇಳದ, ತನ್ನ ವಿರುದ್ಧ ದಿಟ್ಟತನ ತೋರಿಸಿದಂಥ ಅಧಿಕಾರಿಯನ್ನ ಹೇಗೆ ಸರ್ಕಾರವೊಂದು ಬಲಿಪಶು ಮಾಡಬಲ್ಲದು ಅನ್ನೋದಕ್ಕೆ Sanjiv Bhatt ಕೇಸ್ ಒಂದು ಸ್ಪಷ್ಟ ಉದಾಹರಣೆ. ಗ್ಯಾಂಗ್ ರೇಪಿಸ್ಟ್ಗಳನ್ನ ರಕ್ಷಿಸುವುದು ಒಂದು ಕಡೆಯಾದ್ರೆ Sanjiv ಭಟ್ರನ್ನ ಜೈಲಿಗೆ ಹಾಕಿರೋದು ಇನ್ನೊಂದು ಕಡೆ. ಇದು ಗುಜರಾತ್ ಸರ್ಕಾರದ ನ್ಯಾಯದ ಮಾದರಿ. ಜೈಲಲ್ಲಿ ಇರಬೇಕಾದವರು ಅಧಿಕಾರದ ಸ್ಥಾನಗಳಲ್ಲಿ ಮೆರೆಯುವಾಗ ನಿಜವಾದ ದೇಶಭಕ್ತರು ಜೈಲಲ್ಲಿ ಕೊಳೆಯುವಂತಾಗಿರೋದು ವಿಪರ್ಯಾಸ. ಅಥವಾ ಇವತ್ತಿನ ಕರಾಳ ದಿನಗಳಲ್ಲಿ ಬಹುಶಃ ಇದು ಸಹಜ. ಯಾವುದೇ ತಳಹದಿಯೇ ಇಲ್ಲದ ಕೇಸಿನಲ್ಲಿ ಹೇಗೆ ಒಬ್ಬ ದಿಟ್ಟ ಅಧಿಕಾರಿಯನ್ನ ವರ್ಷಗಟ್ಟಲೆ ಜೈಲಲ್ಲಿ ಕೊಳಿಸಲಾಗ್ತಾ ಇದೆ ಅನ್ನೋದನ್ನ ನೆನೆದ್ರೆ ಕಳವಳ ಆಗುತ್ತೆ. ಪ್ರಭುತ್ವಕ್ಕೆ ಇಷ್ಟ ಆಗುವವರಿಗೆ ನಿವೃತ್ತರಾದ ಬೆನ್ನಿಗೆ ಪ್ರತಿಷ್ಠಿತ ಹುದ್ದೆಗಳು ಸಿಗುವಂಥ ಕಾಲದಲ್ಲಿ ಬೆನ್ನು ಮೂಳೆ ಉಳಿಸ್ಕೊಂಡು ಜಿ ಹುಜೂರ್ ಎನ್ನದೆ ಸಲಾಮು ಹೊಡೆಯದ ಅಧಿಕಾರಿಗಳು ಹೇಗೆಲ್ಲ ಹಿಂಸೆ ಅನುಭವಿಸಿದ್ದಾರೆ. ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕಾಗಿಯೇ ಅವ್ರ ಮೇಲೆ ಅವರು ಮಾಡಿಯೇ ಇರದ ತಪ್ಪುಗಳನ್ನ ಹೊರಿಸಲಾಯಿತು. ಅವರ ಹುದ್ದೆ, ಅಧಿಕಾರ ಎಲ್ಲವನ್ನ ಕಿತ್ತುಕೊಳ್ಳಲಾಯಿತು. ಕಡೆಗೆ ಅವರ ಬದುಕನ್ನೇ ನರಕಮಯವಾಗಿಸಲಾಯಿತು. ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಜೈಲಿಗೆ ಕಳಿಸಲಾಯಿತು. ಒಂದರ ಬೆನ್ನಿಗೊಂದು ಪ್ರಕರಣಗಳಲ್ಲಿ ಜೈಲಿನಲ್ಲಿಯೇ ಕೊಳೆಯುವಂತೆ ಮಾಡಲಾಗಿರುವಂತಹ ವ್ಯವಸ್ಥಿತ ಚಕ್ರವ್ಯೂಹದಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ. ಹೊರಬರುವಂಥ ದಾರಿಗಳನ್ನೆಲ್ಲ ಮುಚ್ಚುವಂಥ ಪ್ರಯತ್ನಗಳು ಅವರ ವಿರುದ್ಧ ನಡೀತಾನೆ ಇವೆ. ಈಗಲೂ ಮತ್ತೆ ಅದೇ ಆಗಿದೆ. ಈಗ ಜೀವಾವಧಿ ಶಿಕ್ಷೆಯನ್ನ ಎತ್ತಿ ಹಿಡಿಯಲಾಗಿರುವ ಪ್ರಕರಣ Sanjiv Bhatt ಅವರು ಗುಜರಾತ್ನ ಜಾಮ್ನಗರದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಅಧಿಕಾರದಲ್ಲಿದ್ದಂಥ ಹೊತ್ತಿನಲ್ಲಿ ನಡೆದದ್ದು. ಬಿಜೆಪಿ ನಾಯಕ ಎಲ್ ಕೆ ಅಡ್ವಾಣಿ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಥಯಾತ್ರೆ ಕೈಗೊಂಡಿದ್ದಂತಹ ಸಂದರ್ಭದಲ್ಲಿ ಗುಜರಾತ್ನಲ್ಲಿ ವ್ಯಾಪಕ ಕೋಮು ಗಲಭೆಗಳು ಸಂಭವಿಸಿದ್ವು. ಈ ವೇಳೆ ಭಟ್ ಜಾಮ್ನಗರದ ಹೆಚ್ಚುವರಿ ಎಸ್ ಪಿ ಆಗಿದ್ರು. ಕೋಮು ಗಲಭೆ ಸಂದರ್ಭವೊಂದರಲ್ಲಿ ಅವರು ಸುಮಾರು ನೂರ ಮೂವತ್ಮೂರು ಜನರನ್ನ ಅರೆಸ್ಟ್ ಮಾಡಿದ್ರು. ಬಂಧಿತರಲ್ಲಿ ಪ್ರಭುದಾಸ್ ವೈಷ್ಣಾನಿ ಅನ್ನುವಂಥ ವ್ಯಕ್ತಿ ಬಿಡುಗಡೆಯ ಬಳಿಕ ಮೂತ್ರಪಿಂಡದ ವೈಫಲ್ಯದಿಂದ ಆಸ್ಪತ್ರೆಯಲ್ಲಿ ನಿಧನರಾದದ್ದೇ ಮುಂದಿನ ಎಲ್ಲದಕ್ಕೂ ಒಂದು ನೆಪ ಆಯಿತು. Sanjiv Bhatt ಹಾಗೂ ಅವರ ಸಹೋದ್ಯೋಗಿಗಳು ಕಸ್ಟಡಿಯಲ್ಲಿ ನೀಡಿದಂಥ ಹಿಂಸೆಯಿಂದಾಗಿನೇ ವೈಷ್ಣಾನಿ ಸಾವನ್ನಪ್ಪಿರೋದಾಗಿ ಕುಟುಂಬ ಆರೋಪ ಮಾಡ್ತು. ಬಂಧಿತರಿಗೆ ನೀರು ಕುಡಿಯದಂತೆ ಪೊಲೀಸರು ತಡೆದಿದ್ದು ವೈಷ್ಣಾನಿ ಅವರ ಕಿಡ್ನಿಗೆ ಹಾನಿ ಉಂಟಾಗೋದಿಕ್ಕೆ ಕಾರಣ ಆಯಿತು ಅಂತ ಅವರು ದೂರಲಾಗಿತ್ತು. ಇಂತಹದೊಂದು ಪ್ರಕರಣವನ್ನ ಇಟ್ಕೊಂಡು ಭಟ್ ಅವರನ್ನ ಹತ್ಯೆ ದೋಷಿ ಅಂತ ಮಾಡಿ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಅದನ್ನ ಈಗ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಟ್ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದಾಗ ಮಾಡದ ತಪ್ಪಿಗೆ ಶಿಕ್ಷೆ ವಿಧಿಸಲಾಗಿದೆ ಅಂತ ಅವರ ಪತ್ನಿ ಶ್ವೇತಾ ಭಟ್ ನೋವಿನಿಂದ ಹೇಳಿದ್ರು. ಮೃತಪಟ್ಟ ಆ ವ್ಯಕ್ತಿ ನೇರವಾಗಿ ಸಂಜು ಭಟ್ ಅವರ ವಶದಲ್ಲಿ ಇರಲೇ ಇಲ್ಲ, ಬರೀ ಸೇಡಿಗಾಗಿ ಅವರನ್ನ ಹಾಗೆ ಬಲಿಪಶು ಮಾಡಲಾಯಿತು ಮತ್ತು ಅವ್ರ ಕುಟುಂಬ ಕೂಡ ಅದೇ ನೋವಿನಲ್ಲಿ ಚಡಪಡಿಸುವ ಹಾಗೆ ಮಾಡಲಾಯಿತು. ಎಲ್ಲ ಶುರುವಾದದ್ದು ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದ ಪ್ರಕರಣದಲ್ಲಿ. ಆಗ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಮೋದಿ ಪಾತ್ರದ ಬಗ್ಗೆ ಆರೋಪಿಸಿ Sanjiv Bhatt ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡೇವಿಟ್ ಅನ್ನು ಸಲ್ಲಿಸಿದಾಗ ಮೋದಿ ಕರೆದಿದ್ದ ಉನ್ನತ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ತಾವು ಹಾಜರಿದ್ದುದಾಗಿಯೂ ಮುಸ್ಲಿಮರ ವಿರುದ್ಧ ಹಿಂದೂಗಳು ನಡೆಸುವಂತ ಹಿಂಸಾಚಾರವನ್ನ ತಡೆಯದಿರುವಂತೆ ಮೋದಿ ಆ ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿದ್ರು ಅಂತ Sanjiv Bhatt ಗಂಭೀರ ಆರೋಪವನ್ನ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ನೇಮಿಸಿದಂತಹ ವಿಶೇಷ ತನಿಖಾ ತಂಡ Sanjiv Bhatt ಅವರ ಆರೋಪಗಳನ್ನ ತಳ್ಳಿ ಹಾಕಿತು. ಅಲ್ಲಿಂದ ಶುರುವಾಯಿತು ಭಟ್ ವಿರುದ್ಧದ ಅಧಿಕಾರಸ್ಥರ ಆಟ. ಅವರನ್ನ ಅನಧಿಕೃತ ಗೈರು ಹಾಜರಿ ಅನ್ನುವಂಥ ಕಾರಣವನ್ನ ಒಡ್ಡಿ ಪೊಲೀಸ್ ಸೇವೆಯಿಂದ ತೆಗೆಯಲಾಯಿತು. ಪ್ರತಿಸ್ಪರ್ಧಿ ರಾಜಕೀಯ ಪಕ್ಷಗಳ ನಾಯಕರೊಂದಿಗೆ ಸಕ್ರಿಯ ಸಂಪರ್ಕದಲ್ಲಿದ್ದ ಆರೋಪವೂ ಅವ್ರ ಮೇಲೆ ಬಂತು. ಈ ನಡುವೆಯೇ ಅವರನ್ನ ಬಂಧಿಸಿ ಸಾವಿರದ ಒಂಬೈನೂರ ತೊಂಬತ್ತರ ಲಾಕಪ್ ಹಿಂಸೆ ಪ್ರಕರಣದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಜೂನ್ ಇಪ್ಪತ್ತರಂದು ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಯಿತು. ವಾಸ್ತವವಾಗಿ ಈ ಪ್ರಕರಣದಲ್ಲಿ ಭಟ್ ಮತ್ತಿತರರ ವಿರುದ್ಧದ ಆರೋಪವನ್ನ ಕೈಬಿಡುವಂತೆ ಗುಜರಾತ್ ಸರ್ಕಾರನೇ ಮನವಿ ಮಾಡಿತ್ತು. ಆದ್ರೆ ಯಾವಾಗ ಮೋದಿ ವಿರುದ್ಧ ಭಟ್ ಅಫಿಡೇವಿಟ್ ಅನ್ನ ಸಲ್ಲಿಸಿದ್ರು ಆಗ ಸರ್ಕಾರ ತನ್ನ ಅರ್ಜಿಯನ್ನ ವಾಪಸ್ ಪಡೀತು. ಆ ಬಳಿಕ ಭಟ್ ಮತ್ತಿತರ ಆರೋಪಿಗಳ ವಿರುದ್ಧ ಕ್ರಿಮಿನಲ್ ವಿಚಾರಣೆ ಮುಂದುವರೆದಿದ್ದು ಭಟ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ಈ ಮಧ್ಯ ಗುಜರಾತ್ ಮಾಜಿ ಗೃಹ ಸಚಿವ ಹರೇನ್ ಪಾಂಡ್ಯ ಕೊಲೆ ಕೇಸಿನ ವಿಚಾರವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಾವು ಸಾಬರಮತಿ ಜೈಲು ಸೂಪರಿಂಟೆಂಡೆಂಟ್ ಆಗಿದ್ದಾಗ ದೊರೆತಂತಹ ಅತ್ಯಂತ ಮಹತ್ವದ ಸಾಕ್ಷ್ಯವನ್ನ ನಾಶಗೊಳಿಸುವಂತೆ ಆಗಿನ ಗುಜರಾತ್ ಗೃಹ ಸಚಿವ ಅಮಿತ್ ಶಾ ಒತ್ತಡವನ್ನ ಹೇರಿದ್ರು ಅಂತ, ತಾನದಕ್ಕೆ ಒಪ್ಪದೇ ಇದ್ದಾಗ ಆ ಹುದ್ದೆಯಿಂದ ತನ್ನನ್ನ ತೆಗಿಲಾಯ್ತು ಅಂತ ಭಟ್ ಅವರು ಬಹಿರಂಗಪಡಿಸಿದ್ರು. ಇವೆಲ್ಲವೂ Sanjiv Bhatt ಅವರನ್ನ ಹಣಿಯೋದಕ್ಕೇನೆ ಆಮೇಲೆ ಇವು ಹೇಗೆಲ್ಲ ಅಸ್ತ್ರಗಳಾಗಿ ಬದಲಾದವು ಅನ್ನೋದಕ್ಕೆ ಅವರ ಇವತ್ತಿನ ಸ್ಥಿತಿನೇ ಸಾಕ್ಷಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಗುಜರಾತ್ನ ಬನಸ್ಕಾಂತ್ ಜಿಲ್ಲಾ ಎಸ್ ಪಿ ಆಗಿದ್ದಾಗ ರಾಜಸ್ಥಾನ್ ಮೂಲದ ಸುಮರ್ ಸಿಂಗ್ ರಾಜಪುರೋಹಿತ್ ಅನ್ನುವಂಥ ವಕೀಲರನ್ನ ಡ್ರಗ್ ಹೊಂದಿದಂಥ ಆರೋಪದಲ್ಲಿ ಬನಸ್ಕಾಂತದ ಪಾಲನ್ಪುರ್ ಪಟ್ಟಣದಲ್ಲಿ ಅವರು ತಂಗಿದ್ದಂಥ ಹೋಟೆಲ್ ಕೊಠಡಿಯಲ್ಲಿ ಬಂಧಿಸಲಾದಂಥ ಪ್ರಕರಣದಲ್ಲಿಯೂ ಭಟ್ ಅವರನ್ನ ಜೈಲು ಪಾಲಾಗಿಸಲಾಯಿತು. ಎರಡ್ ಸಾವಿರದ ಎರಡರ ಗಲಭೆ ಪ್ರಕರಣದಲ್ಲಿ ಮುಗ್ಧ ಜನರನ್ನ ಸಿಲುಕಿಸುವಂತಹ ಯತ್ನದ ಆರೋಪಿಗಳಲ್ಲಿ ಒಬ್ಬರನ್ನಾಗಿಯೂ Sanjiv Bhatt ಅವರನ್ನ ಹೆಸರಿಸಲಾಯಿತು. ಹೀಗೆ ಎಲ್ಲವೂ Sanjiv Bhatt ಅವರನ್ನ ಸುತ್ತಕೊಂಡಿವೆ. ಸತ್ಯ ಹೇಳಿದ್ದನ್ನೇ ಸಂಚು ಅಂತ ಹೇಳಲಾಯ್ತಲ್ಲ ಅನ್ನೋದೇ ಭಟ್ ಪ್ರಕರಣದಲ್ಲಿ ಆಘಾತಕಾರಿ ವಿಚಾರ. ಈ ದೇಶಕ್ಕೆ ಹೆಮ್ಮೆ ತಂದಂತ ಮಹಿಳಾ ಅಥ್ಲೀಟ್ಗಳಿಗೆ ಲೈಂಗಿಕ ಕಿರುಕುಳ ನೀಡಿದಂಥ ಆರೋಪ ಹೊತ್ತ ಬಿಜೆಪಿಯ ಸಂಸದನ ರಕ್ಷಣೆಗೆ ಸ್ವತಃ ನಿಲ್ಲುತ್ತೆ ಈ ಸರ್ಕಾರ. ಗಂಭೀರ ಸೆಕ್ಷನ್ಗಳಡಿ ಎಫ್ಐಆರ್ ಆದ ಮೇಲೂ ಆತನ ಬಂಧನ ಆಗೋದಿಲ್ಲ. ಹೆಣ್ಣು ಮಗಳೊಬ್ಬಳ ಕುಟುಂಬವನ್ನ ಅವಳ ಕಣ್ಣೆದುರೇ ಕೊಂದು ಸಾಮೂಹಿಕ ಅತ್ಯಾಚಾರವೆಸಗಿದವರನ್ನ ಸನ್ನಡತೆಯ ಆಧಾರದ ಮೇಲೆ ಜೈಲಿನಿಂದ ಬಿಡುಗಡೆ ಮಾಡಲಾಗತ್ತೆ. ಅದಕ್ಕಾಗಿ ಅಪರಾಧಿಗಳ ಜೊತೆ ಸರ್ಕಾರವೇ ಸೇರ್ಕೊಂಡು ಸುಪ್ರೀಂ ಕೋರ್ಟನ್ನೇ ದಾರಿ ತಪ್ಪಿಸಲಾಗತ್ತೆ. ಹೀಗೆ ರೇಪಿಸ್ಟ್ಗಳ ಪರ ನಿಲ್ಲುವಂತಹ ಅನಾಚಾರವನ್ನು ಮಾಡುತ್ತೆ ಸರ್ಕಾರ. ಆದ್ರೆ ಒಬ್ಬ ದಕ್ಷ ದಿಟ್ಟ I P S ಅಧಿಕಾರಿಯಾಗಿದ್ದ Sanjiv Bhatt ಈ ವ್ಯವಸ್ಥೆಯ ಪಾಲಿಗೆ ಜೈಲಿನಲ್ಲೇ ಕೊಳೆಯಬೇಕಾದಂಥ ಕ್ರಿಮಿನಲ್. ಇಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದ ಸುಳ್ಳು ಆರೋಪದಲ್ಲಿ ಯುವ ವಿದ್ವಾಂಸ ಉಮರ್ ಖಾಲಿದ್ ವರ್ಷಗಳಿಂದ ಜೈಲಲ್ಲಿದ್ದಾರೆ. ಅಷ್ಟಕ್ಕೂ ಅವ್ರು ಮಾಡಿದಂಥ ತಪ್ಪು ಸತ್ಯ ಹೇಳಿದ್ದು, ದಿಟ್ಟತನ ತೋರಿದ್ದು ಮಾತ್ರ. Sanjiv Bhatt ಅವರ ಈ ಹೋರಾಟದಲ್ಲಿ ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತಿರುವವರು ಪತ್ನಿ ಶ್ವೇತಾ ಭಟ್, ಮಕ್ಕಳು ಆಕಾಶಿ ಹಾಗೂ ಶಂತನು. ಅವ್ರು ಯಾವತ್ತೂ ಕೂಡ ಸತ್ಯ ಹೇಳಿ ತಂದೆ ಸೋತ್ರು ಅಂತ ಹೇಳಲೇ ಇಲ್ಲ. ಬದಲಾಗಿ ನಮ್ಮ ತಂದೆಯ ದಿಟ್ಟತನ ನಮಗೆ ಅತ್ಯಂತ ದೊಡ್ಡ ಹೆಮ್ಮೆ ಅಂತ ಸಾರಿ ಸಾರಿ ಹೇಳಿದ್ರು. ನಾವಿವತ್ತು ಇರುವಂತಹ ಜಗತ್ತು ಪ್ರತಿದಿನವೂ ಪ್ರತಿ ಸೆಕೆಂಡ್ ಈ ಫ್ಯಾಶಿಸ್ಟ್ ಶಕ್ತಿಗಳ ವಿರುದ್ಧ ಹೋರಾಡುವ ಮತ್ತು ಮುನ್ನುಗ್ಗುವ ಜಗತ್ತಾಗಿದೆ ಅಂತ ಹೇಳ್ತಾರೆ ಅವರು. ನೀವು ನಮ್ಮ ಧೈರ್ಯ, ನಮ್ಮ ಹೃದಯದಲ್ಲಿನ ವಿವೇಚನಾಶೀಲ ಧ್ವನಿ, ನಮ್ಮ ಧ್ರುವತಾರೆ, ನಮ್ಮ ಹೃದಯ ಬಡಿತ ಅಂತ ಈ ಧೈರ್ಯಶಾಲಿ ಮಕ್ಕಳು ಕಳೆದ ವರ್ಷ ಹೇಳಿದ್ರು. ನೀವು ಧ್ವನಿ ಇಲ್ಲದವರನ್ನ, ದ್ವೇಷ ಮತ್ತು ಹಿಂಸೆಗೆ ಬಲಿಯಾದ ಸಾವಿರಾರು ಜನರನ್ನ ರಕ್ಷಣೆ ಮಾಡಿದ್ದೀರಿ ಅಂತ ಹೇಳಿದ್ದ ಅವರ ಫೇಸ್ಬುಕ್ ಪೋಸ್ಟ್ ದ್ವೇಷ ಮತ್ತು ಹಿಂಸೆಯ ಬಲಿಪಶುಗಳಿಗೆ ನ್ಯಾಯಕ್ಕಾಗಿ ಹೋರಾಡಲು ಭಟ್ ಅವರ ಅಚಲವಾದ ಬದ್ಧತೆಯನ್ನ ಒತ್ತಿ ಹೇಳಿತ್ತು. ಸತ್ಯ ಮತ್ತು ಉತ್ತರದಾಯಿತ್ವಕ್ಕಾಗಿ ಅವರ ದಶಕಗಳ ಹೋರಾಟವನ್ನ ಎತ್ತಿ ತೋರಿಸಿತ್ತು. ನ್ಯಾಯಕ್ಕಾಗಿ ನಮ್ಮ ಹೋರಾಟ ಮುಂದುವರಿಯುತ್ತೆ. ನೀವು ಯಾವಾಗಲೂ ಹೇಳುವಂತೆ ನಾವು ಹೋರಾಡ್ತೇವೆ, ನಾವು ವಿರೋಧ ಮಾಡ್ತೇವೆ, ನಾವು ಜಯಿಸ್ತೇವೆ, ಇದು ನಿಶ್ಚಿತ ಅನ್ನುವಂಥ ಸಾಲುಗಳೊಂದಿಗೆ ಆ ಪೋಸ್ಟ್ ಕೊನೆಯಾಗಿತ್ತು. ಇದು ಹೋದ ವರ್ಷದ ಪೋಸ್ಟ್. ಈಗಲೂ ಆ ಕುಟುಂಬದ ಸ್ಥೈರ್ಯ ಹಾಗೆ ಉಳಿದಿರಲಿ ಅಂತ ಹಾರೈಸೋಣ. ಯಾಕಂದ್ರೆ ಕೊನೆಗೆ ಗೆಲ್ಲೋದು ಸತ್ಯನೇ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನಿಮ್ಮನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ ಪ್ರೆಸ್ ಮಾಡಿ.